ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಪಗಲ್ ಕ್ರಾಸ್ ಬಳಿ ಖಾಸಗಿ ಶಾಲಾ ವಾಹನ ಮತ್ತು ಸರ್ಕಾರಿ ಬಸ್ ನಡುವೆ ನಡೆದಂತಹ ಅಪಘಾತದಲ್ಲಿ ಗಾಯಗೊಂಡ ಮತ್ತು ನಗರದ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಯೋಗಕ್ಷೇಮ ವಿಚಾರಿಸಲು ಇಂದು ತಂತ್ರಜ್ಞಾನ ಮತ್ತು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಅವರು ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡುವ ಮೂಲಕ ಎಲ್ಲ ಗಾಯಗೊಂಡವರಿಗೂ ಸಾಂತ್ವನ ಹೇಳುವ ಮೂಲಕ ಅವರ ಚಿಕಿತ್ಸೆ ಮತ್ತು ಆರೋಗ್ಯದ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನು ಪಡೆದರು. ಮತ್ತು ಈ ವೇಳೆ ಗಂಭೀರವಾಗಿ ಗಾಯಗೊಂಡು ವೆಂಟಿಲೇಟರ್ನಲ್ಲಿದ್ದ ವಿದ್ಯಾರ್ಥಿನಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ನಿಮ್ಹಾನ್ಸ್ಗೆ ಬೇಕಾದರೆ ಕಳುಹಿಸಿ ಎಂಬ ನಿಟ್ಟಿನಲ್ಲಿ ವೈದ್ಯರಿಗೆ ಸೂಚನೆ ನೀಡಿದರು.
ತಕ್ಕಂಥ ಆ್ಯಕ್ಸಿಡೆಂಟ್ನಲ್ಲಿ ಭಾಳಷ್ಟು ಮಕ್ಕಳಿಗೆ ತೊಂದರೆ ಆಗಿದೆ, ಬಸ್ನಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗಿದೆ. ಇದ್ರ ಬಗ್ಗೆ ನನಗೆ ಅವತ್ತು ಫಸ್ಟ್ ಫೋನ್ ನನಗೆ ಬಂದದ್ದು. ಕಲ್ಲೂರು ಅಂದ್ಕೊಳ್ಳಿ, ನಾನು ಇಮಿಡಿಯೇಟ್ಲಿ ಕಲ್ಲೂರು ಸಿರವಾರ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದೆ. ಅವರು 10 ನಿಮಿಷ ಚೆಕ್ ಮಾಡಿ ಮಾನ್ವಿ ಪೊಲೀಸ್ ಸ್ಟೇಷನ್ ಬರ್ತದೆ, ಕಪ್ಪಗಲ್ಲು ಅಂದರು. ಕಪ್ಪಗಲ್ಲು ಅಂದ್ಕೊಳ್ಳೆ ಮಾನ್ವಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫಸ್ಟ್ ಇನ್ಫಾರ್ಮೇಷನ್ ನಾನೇ ಕೊಟ್ಟೆ. ಸೊ ಆಮೇಲೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಎಲ್ಲ ಮಾಹಿತಿ ಜಿಲ್ಲಾಧಿಕಾರಿಗಳಿಂದ ಬಂದಿದೆ. ಆದ ನಂತರ ಮುಖ್ಯಮಂತ್ರಿ ಜೊತೆಯಲ್ಲಿ ಮಧ್ಯಾಹ್ನ ಮಾತಾಡಿದ್ವಿ. ಅವರು ಸಹಿತ ತಕ್ಷಣ ಅದಕ್ಕೆ ಸ್ಪಂದಿಸಿದರು. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಬಂದೋಗಿದ್ದಾರೆ. ಈಗ ಪರಿಸ್ಥಿತಿ ಎಲ್ಲ ನೋಡಿದಾಗ ಸ್ವಲ್ಪ ಎಲ್ಲ ಸುಧಾರಿಸ್ತಾ ಇದೆ. ಒಂದು ಪೇಷಂಟ್ ಹುಡುಗಿ ಮಂಜುಶ್ರೀ ಅಂತೇಳಿ ವೆಂಟಿಲೇಟರ್ ಮೇಲಿತ್ತು ನಿನ್ನೆವರೆಗೂ. ನಿನ್ನೆ ಡಾಕ್ಟರ್ಸ್ ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ ವೆಂಟಿಲೇಟರ್ ತೆಗೆದಾರೆ. ಈಗ ಪರವಾಗಿಲ್ಲ, ಪೊಸಿಷನ್ ಸ್ಟೆಬಿಲೈಸ್ ಆಗಿದೆ ಅಂತಾರೆ. ಆದರೂ ನಿಮ್ಹಾನ್ಸ್ ಕಳಿಸೋಣ ಎಂಬುದು ಒಂದು ಅಬ್ಸರ್ವೇಷನ್ ಅವ್ರು ಮಾಡ್ತಾಯಿದ್ದಾರೆ. ಈಗ ನಿಮ್ಹಾನ್ಸ್ ಡೈರೆಕ್ಟರ್ ಹತ್ರ ಸಹಿತ.
ಎಷ್ಟು ಮಕ್ಕಳಿಗೆ ಗಾಯ ಆಗ್ಯದ ಸರ್?
ಸಾರಿಗೆ ಸಂಸ್ಥೆ ಮತ್ತು ಮಾನ್ವಿ ಲೋಯಾಲ ಶಾಲಾ ವಾಹನ ಭೀಕರ ಅಪಘಾತ ಪ್ರಕರಣ ಮೃತಪಟ್ಟ ಇಬ್ಬರು ವಿದ್ಯಾರ್ಥಿಗಳ ಪಾಲಕರಿಗೆ ತಲಾ 20 ಲಕ್ಷ ಪರಿಹಾರ ನೀಡಬೇಕು ಮತ್ತು ಕುಟುಂಬಸ್ಥರಿಗೆ ಸರ್ಕಾರಿ ನೌಕರಿ ನೀಡಬೇಕು. ಇಲ್ಲವಾದಲ್ಲಿ ಸೆಪ್ಟೆಂಬರ್ 13ರಂದು ಕುರುಡಿ ಕ್ರಾಸ್ ಬಳಿ ರಸ್ತೆ ತಡೆ ನಡೆಸಲಾಗುತ್ತದೆ ಎಂದು ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರಾದ ನರಸಪ್ಪ ದಂಡೋರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಾವು ತೀವ್ರವಾಗಿ ಮಾದಿಗ ದಂಡೋರ ಜಿಲ್ಲಾ ಸಮಿತಿ ವತಿಯಿಂದ ಖಂಡಿಸುವುದೇನೆಂದರೆ, ಈಗಾಗಲೇ ಸರ್ಕಾರ ಸಂಬಂಧಪಟ್ಟ ಸಚಿವರುಗಳಾದಂಥ ಶರಣಪ್ರಕಾಶ್ ಪಾಟೀಲ್ ಅವರು ಮತ್ತು ಎನ್ ಎಸ್ ಬೋಸರಾಜ್ ಸಚಿವರುಗಳು ಮತ್ತು ಎಲ್ಲ ಜಿಲ್ಲಾಡಳಿತ ವತಿಯಿಂದ 5 ಲಕ್ಷ ಪರಿಹಾರ ಸತ್ತಂತ ಕುಟುಂಬಗಳಿಗೆ ಏನು ಈಗಾಗಲೇ ವಿದ್ಯಾರ್ಥಿಗಳು, ಕುರುಡಿ ಗ್ರಾಮಸ್ಥರು, ಒಬ್ಬ ವಿದ್ಯಾರ್ಥಿ 7ನೇ ತರಗತಿ, ಒಬ್ಬ ವಿದ್ಯಾರ್ಥಿ 9ನೇ ತರಗತಿ ವಿದ್ಯಾರ್ಥಿ.
ರಾಯಚೂರು ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜದ ವತಿಯಿಂದ ನಗರದ ಜಿಲ್ಲಾ ಮಡಿವಾಳ ಸಮುದಾಯ ಭವನದಲ್ಲಿ ವಿಘ್ನ ವಿನಾಶಕ ವಿನಾಯಕನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಈ ವೇಳೆ ಸಮಾಜದ ಮುಖಂಡರು, ಮಹಿಳೆಯರು ಎಲ್ಲರೂ ಉಪಸ್ಥಿತರಿದ್ದರು. ಈ ವೇಳೆ ಸ್ಥಾಪನೆ ಮಾಡಲಾದ ವಿಘ್ನ ವಿನಾಶಕನನ್ನು ಸೋಮವಾರದಂದು ಸಂಜೆ ವಿಸರ್ಜನೆ ಮಾಡಲಾಗುವುದು. ಈ ವೇಳೆ ಸಮಾಜದ ಎಲ್ಲ ಬಾಂಧವರು ಭಾಗವಹಿಸಿ ಅದ್ಧೂರಿಯಿಂದ ಈ ಒಂದು ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮನವಿ ಮಾಡಿದರು.
ಅಲ್ಲಿ ತಗೊಂಡಿದ್ದೆ, ಮತ್ತೆ ಇಲ್ಲಿ ತಂದಿಲ್ಲ.
ರಾಯಚೂರು ತಾಲೂಕಿನಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಫತೇಪುರ, ಸುಲ್ತಾನ್ಪುರ ಹಳ್ಳಗಳು ತುಂಬಿ ಹರಿಯುತ್ತಿದ್ದವು. ಈ ವೇಳೆ ಫತೇಪುರ ಬಳಿಯ ಗೋಕುಲಸಾಬ್ ಹಳ್ಳ ದಾಟುತ್ತಿದ್ದ ವೇಳೆ 33 ವರ್ಷದ ಯುವಕ ಬಸವರಾಜ್ ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಮೃತನ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಮೂಲಕ ಜಿಲ್ಲಾಡಳಿತದ ವತಿಯಿಂದ 5 ಲಕ್ಷ ರೂಪಾಯಿ ಪರಿಹಾರ ಚೆಕ್ ಅನ್ನು ವಿತರಣೆ ಮಾಡಿದರು. ಈ ವೇಳೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ತಹಶೀಲ್ದಾರ್ ಮತ್ತು ವಿವಿಧ ರಾಜಕೀಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಧೈರ್ಯವಾಗಿ ಅಮ್ಮ, ಆಗ್ಯದ ಅನ್ನೋ ಏನಾಗ್ಯದ ಆಗ್ಯದ, ದುರ್ದೈವ ಅದು. ಮಕ್ಕಳ ಓದಿಸಿ ಅಂತ ಇದು ಮಾಡಬೇಕು. ಎಷ್ಟು ಎಕರೆ ಅದು ಹೊಲ ಅದು? 4 ಎಕರೆ.
ಗೌರ್ಮೆಂಟ್ ಕೊಟ್ಟಿದ್ರು ಸರ್. ಗೌರ್ಮೆಂಟ್ ಕೊಟ್ಟಿದ್ದೆ ಸರ್. 3 ಎಕರೆ.
ಜಾಗ ನಮ್ಮ ಅಪ್ಪನವ್ರು ತಾತನವ್ರು ಕೊಟ್ಟಾರ, ಗೌರ್ಮೆಂಟ್ ಹೊಲ ಕೊಟ್ಟದ್ರಿ.
ಈಗ ಅದನ್ನ ಈಗ ಬಿಟ್ಟು.